ಮಹಮ್ಮದ್ ಪೈಗಂಬರ್ ಅವರ ಸಾವಿರದ ಐದುನೂರನೇ ಜನ್ಮದಿನಾಚರಣೆ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಸ್ಎನ್ಬಿಕೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಬಡವರಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಕೋಲಾರ ನಗರದ ವಾರ್ಡ್ ಸಂಖ್ಯೆ ಹತ್ತೊಂಬತ್ತರ ಶಾಹಿದ್ ನಗರದ ಎಸ್ಎನ್ಬಿಕೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐದುನೂರನೇ ಜನ್ಮದಿನಾಚರಣೆ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬಡವರಿಗೆ ದಿನಸಿ ಕಿಟ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುತುವಲಿ ಗೌಸ್ಪೀರ್ ಅವರು, ಹಲವು ಗಣ್ಯರ ಸಹಕಾರದಿಂದ ಎಸ್ಎನ್ಬಿಕೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕಳೆದ ಮೂರು ವರ್ಷಗಳಿಂದ ಬಡವರಿಗೆ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಮುಂದಿನ ವರ್ಷದಲ್ಲಿ ಟ್ರಸ್ಟ್ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಶಕ್ತಿ ದೇವರು ನೀಡಲಿ ಅಂತ ಪ್ರಾರ್ಥನೆಯನ್ನ ಮಾಡಿದರು. ಟ್ರಸ್ಟ್ನ ಅಧ್ಯಕ್ಷ ಸೈಯದ್ ಜಮೀರ್ ಅವರು ಮಾತನಾಡಿ, ಕಮಿಟಿ ಸದಸ್ಯರು ಯಾವುದೇ ರಾಜಕೀಯ ಇಲ್ಲದೆ ಹಬ್ಬದ ಪ್ರಯುಕ್ತ ಬಡವರಿಗೆ ನಮ್ಮ ಕೈಲಾದ ಸಹಾಯ ಮಾಡುವ ಉದ್ದೇಶದಿಂದಾಗಿ ಕಳೆದ ಮೂರು ವರ್ಷಗಳಿಂದ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡುತ್ತಾ ಬರ್ತಾ ಇದ್ದು, ಈ ಬಾರಿಯೂ ಕೂಡ ನೂರೈವತ್ತು ಜನರ ಬಡವರಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಮುಂದಿನ ವರ್ಷದಿಂದ ಇನ್ನೂ ಹೆಚ್ಚಿನ ದಿನಸಿ ಕಿಟ್ಗಳನ್ನು ವಿತರಿಸಲಾಗುವುದು ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕಮಿಟಿಯ ಸದಸ್ಯರುಗಳಾದ ವಾಶಿಂ ಮತ್ತು ಸಾದಿಕ್ ಪಾಷಾ, ರಾಬಿನ್ ಖಾನ್, ಆಜಂ ಪಾಷ್, ಅಬ್ರಾಜ್ ಖಾನ್ ಮತ್ತು ಮುಕ್ತಿಯಾರ್ ಪಾಷ್, ಫರ್ವೀಜ್ ಖಾನ್, ಎಂಡಿ ಸಮೀರ್ ಮತ್ತು ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಚಾರಿಟಬಲ್ ಟ್ರಸ್ಟ್ ಫೌಂಡರ್ ಆಗಿ ಮತ್ತು ನಮ್ಮದು ಟೀಮ್ ನಮ್ಮ ಟೀಮ್ ಆಗಿ ಹದಿನೈದರಿಂದ ಇಪ್ಪತ್ತು ಜನ ಇದ್ದೀವಿ ನಾವು. ಹೌದು, ಹಂಗೆ ಪ್ರತಿ ವರ್ಷದಿಂದ ನಾವು ಮಾಡ್ಕೊಂಡು ಬಂದಾಗಿದ್ದೀವಿ. ಈ ವರ್ಷನೂ ಹಂಗೆ ಮಾಡ್ತಾ ಮಿಲಾದ್ ಆಚರಿಸಿದ್ದೀವಿ. ನಮಗೆ ಮಸ್ಜಿದ್ ಮೊಹಮ್ಮದಿಯ ಮಸ್ಜಿದ್ ಕಮಿಟಿಯಿಂದನೂ ನಮಗೆ ಸಹಾಯ ಸಿಗುತ್ತೆ. ಏನನ್ನ ಆಗಲಿ ಸಹಾಯ ಸಿ ಮಾಡಿಕೊಡ್ತಾರೆ ಮುತಲ್ಯ ಇದಾಗ ಗೌಸ್ಪೀರ್ ಸಾಹೇಬ್ರು. ಫಸ್ಟ್ ನಾವು ಸ್ಟಾರ್ಟ್ ಮಾಡುವಾಗ ಐವತ್ತು ಕಿಟ್ಟು ಕೊಟ್ಟೆ, ಮತ್ತು ಸೆಕೆಂಡ್ ವರ್ಷ ನೂರು ಕೊಟ್ಟೆ, ಈ ಮೂರನೇ ವರ್ಷ ಇವಾಗ ನೂರೈವತ್ತು ಕೊಟ್ಟೆ. ಇಂಥ ಮುಂದಿನ ವರ್ಷ ಇನ್ನೂರಾಗಲಿ ಇನ್ನೂರೈವತ್ತಾಗಲಿ ನಾವು ಮಾಡಿ ನಾವು ಮಾಡ್ತೀವಿ. ಸೈಯದ್ ಸಮೀರಾಗಿ ನಾನು, ಸಚಿನ್ ಜಾ ವಸೀಮು, ಸಾಕಿಬ್ ಪಾಷಾ, ಅರ್ಬಾಜ್ ಖಾನು, ಸಾಬೀರು, ಸುಲ್ತಾನಣ್ಣ, ಗೌಸ್ಪೀರ್ ಸಾಹೇಬ್ರು, ಆಜಮ್ ಪಾಷಾ, ಅರ್ಫಾಜ್ ಛೋಟು, ಶಾಬಾಷ್, ಪರ್ವೀಸ್ ಖಾನ್, ರಬ್ಬಾನಿ ಖಾನ್, ಇಂಥದ್ದು ಇನ್ನೂ ಜಬಿ ಜಾಸ್ತಿ ಇದೆ.
ಹಾಂ.
ಸೊ ಇವಾಗ C M C councillor election ಬರುತ್ತೆ. ಹಂಗೆ ನಮ್ಮ ವಾರ್ಡಲ್ಲಿ ಜಾಸ್ತಿ ವೋಟರ್ಸ್ಗಳಿಲ್ಲ, ಹೊಸದು ಆ್ಯಡ್ ಮಾಡಬೇಕು. ಮತ್ತು ಬೇರೆ ಕಡೆಯಿಂದ ಇಲ್ಲಿ ಬಂದಿದ್ದಾಗ ಅದು ಸೇರ್ಪಡೆ ಮಾಡ್ಬೇಕು ನಾವು. ಅದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. I D ಕಾರ್ಡ್ಸನ್ನು, election I D cards ಒಂದು ಪ್ರೋಗ್ರಾಮ್ ಇಡೋಣ ಅಥವಾ ಅದು ಮಾಡೋಣ.
ಹಾಂ.
ಸರ್, ಮೊನ್ನೆ ಒಂದು ಪ್ರೋಗ್ರಾಮ್ ಮಾಡಿದೆ, ಅದರಲ್ಲೇ ಟೂ ಫಿಫ್ಟಿ ಟೂ ಫಿಫ್ಟಿ ಏನೋ ವೋಟರ್ಸ್ ನಾವು ಟೂ ಸೆವೆಂಟಿ ಫೈವ್ ಏನೋ ನಾವು ಜಾಯಿನ್ ಮಾಡಿಸಿದ್ವಿ.
ಟೂ ಸೆವೆಂಟಿ ಫೈವ್ ಹೊಸ ಜೈನ್.
ತಿರ್ಗಾ ಏಯ್ಟೀನ್ ಪ್ಲಸ್ ಅವಾಗ ಜಾಸ್ತಿ ಇದ್ದಾಗೆ ಇವಾಗ ತಿರ್ಗಾ ನಾವು ಮಾಡಿಸ್ಬೇಕು. ಒಂದು ಟೂ ಮಂತ್ಸ್ ಆದಮೇಲೆ ನಾವು ತಿರ್ಗಾ ಪ್ರೋಗ್ರಾಮನ್ನು ಇಟ್ಟು I D card, election ಕಾರ್ಡ್ಸನ್ನು ಮಾಡಿಸ್ತೀವಿ. ಕೋಲಾರದ ಜಾಸ್ತಿ ಲೀಡರ್ಸ್ಗಳಾವೆ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ, ಅವ್ರೆಲ್ಲರಿಗೆ ನಾವು ನಮ್ಮ ಟೀಮಿಂದ ಧನ್ಯವಾದಗಳು ಹೇಳ್ತೀನಿ.
ಹಾಂ.
ಎಲ್ಲರಿಗೆ ನಮಸ್ಕಾರ.
ಗೆ ನಮ್ಮ Shaheed Nagar S N B K trust ಅವ್ರಿಗೆ ಎಲ್ಲರಿಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. ಎಲ್ಲ ಅವ್ರಿಗೆ ನಮಸ್ಕಾರ. ನಮ್ಮ ಯೂತ್ ಅವರು ಎಲ್ಲ ಹುಡುಗರು ಸೇರಿ ಇವತ್ತು ಸಾವಿರದ ಐನೂರು ಮೊಹಮ್ಮದ್ ಸಲ್ಲಂ ಹುಟ್ಟಿದ್ದು ದಿನ, ಶುಕ್ರವಾರನು ಒಳ್ಳೆ ದಿನ. ಇವತ್ತು ನೂರೈವತ್ತು ರೇಷನ್ ಪ್ಯಾಕೆಟು ಎಲ್ಲ ಬಡವರಿಗೆ ಕೊಟ್ಟಿದ್ದಾರೆ. ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಬರೋ ವರ್ಷ ಇನ್ಶಾ ಅಲ್ಲಾ ಇನ್ನೂರೈವತ್ತು ಮುನ್ನೂರು ಪ್ಯಾಕೆಟ್ ಕೊಡೋಕ್ಕೆ ಅಶ್- ಇಷ್ಟಪಡ್ತಾ ಇದ್ದೀವಿ. ನಮ್ಮ ವಸೀಂ ಸಾಹೇಬರು ಇವರು ಪಕಾತಿ ಬೇಕಾದಷ್ಟು ಸಹಾಯ ಮಾಡ್ತಾರೆ. ಏನು ಹೇಳಿದ್ರೇನು, ಏ, ನಾವು ಮೊಹಮ್ಮದ್ ಮಸೀದ್ದು ಮೊಹಮ್ಮದ್ ಗೌಸ್ಪೀರ್ ಪ್ರೆಸಿಡೆಂಟ್ ಆಗಿ ಎಲ್ಲರಿಗೆ ಧನ್ಯವಾದ. ಎಲ್ಲ ಟೌನು ಲೀಡರ್ಸ್ಗಳಿಗೆ ಎಲ್ಲ ಧನ್ಯವಾದ ಹೇಳ್ತಾ ಇದ್ದೀವಿ. ಮುಂದಿಂದು ಎಲೆಕ್ಷನ್ನು ಕ್ಯಾಂಪ್, ಎಲೆಕ್ಷನ್ ಕಾರ್ಡು ಆಗಷ್ಟು ಬೇಗ ಎಲ್ಲರಿಗೆ ಬಡವರಿಗೆ ಸಹಾಯ ಮಾಡ್ತೀನಿ.